ಇವರು ಭಗವಂತನನ್ನೇ ಆಶ್ರಯ ಮಾಡಿದರು. ನೋಡಿ, ಇದು ಇವತ್ತು ಎಲ್ಲರನ್ನೂ ನಾವು ಡಿಪೆಂಡೇ ಪ್ರಾರ್ಥನೆ ಮಾಡ್ತೇವೆ, ಕೆಲಸ ಆಗಬೇಕು ಕೇಳಿದ್ರೆ ಈ ಕಡೆ ಹೋಗ್ತೇವೆ, ಗಣಪತಿ ಹತ್ರ ಕೇಳ್ತೇವೆ, ಅಯ್ಯೋ ಗಣಪತಿ ಅದು ಮಾಡಿಕೊಡು ಅಂತ. ಇಲ್ಲ ಯಾರೋ ಹೇಳಿದ್ರು ನಿಮಗೆ ದಾಗದೋಷ ಉಂಟು, ಸಂತಾನ ಆಗ್ಲಿಲ್ಲ ಹೇಳಿದ್ಕೊಳ್ಳಿ, ನಾಗನಿಗೆ ನೀನೇ ದೊಡ್ಡವ ಅಂತ ಉಪಾಸನೆ ಮಾಡಿದೆವು. ಹಾಗೆಲ್ಲ ಅಲ್ಲ. ಮತ್ತೇನು ಕೇಳಿದ್ರೆ ಅದರೊಳಗಿರುವ ಭಗವಂತನನ್ನು ನೆನಪಿಟ್ಟುಕೊಳ್ಬೇಕು. ನಾವು ಎದುರಲ್ಲಿರುವಂಥ ವ್ಯಕ್ತಿಯನ್ನು ಮಾತ್ರ ಸ್ತೋತ್ರ ಮಾಡೋದಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ, ಆಶ್ರಿತ ವಿಷ್ಣುಮೇ ವೈಕಂ, ವಿಷ್ಣುವನ್ನೇ ಆಶ್ರಯ ಮಾಡಬೇಕು. ಅದು ಹೇಳುವಾಗಲೂ ಕೂಡ ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ಅಂತ ಹೇಳಿದ್ದು. ನೀವು ಬ ಪೂಜೆ ಮಾಡಿ ಭಜನೆ ಮಾಡಿ ಎಲ್ಲ ಹೌದು, ಆದ್ರೆ ನನ್ನನ್ನೇ ಮಾಡಿ ಹೇಳಿದ್ದಾರೆ. ಅನನ್ಯವಾಗಿ ಚಿಂತನೆ ಮಾಡಬೇಕು, ಮತ್ತೆ ಅರ್ಧಂಬರ್ಧ ಅಲ್ಲ. ಒಂದ್ಸಲ ಲಕ್ಷ್ಮೀನಾರಾಯಣರು ಮಲಗಿದ್ರಂತೆ. ಲಕ್ಷ್ಮೀ ಕಾಲನ್ನು ಒತ್ತುತ್ತಾ ಇದ್ಲು. ನಾರಾಯಣ ಮಲಗಿದವ ಒಂದು ಕ್ಷಣ ಎದ್ದು ಕೂತಂತೆ, ಮತ್ತೆ ಪುನಃ ಮಲಗಿದಂತೆ. ಲಕ್ಷ್ಮೀ ಕಾಲು ಒತ್ತದವಳು ಕೇಳಿದ್ಲಂತೆ, ಅಲ್ಲ ನೀವು ಎದ್ದದ್ದು ಯಾಕೆ ಕೇಳಿದ್ಲಂತೆ. ಏನಿಲ್ಲ, ನನ್ನ ಭಕ್ತನೊಬ್ಬ ಭೂಲೋಕದಲ್ಲಿ ತಾನು ಬೊಬ್ಬೆ ಹೊಡಿತಾ ಇದ್ದ, ನಾರಾಯಣ ನಾರಾಯಣ ರಕ್ಷಣೆ ಮಾಡು ರಕ್ಷಣೆ ಮಾಡು ಅಂತ. ಯಾಕೆ ಕೇಳಿದ್ರೆ ಯಾವುದೋ ರೌಡಿಗಳೆಲ್ಲ ಬಂದು ಅವನಿಗೆ ಪೆಟ್ಟು ಹೊಡಿತಾ ಇದ್ದಾರೆ, ಎಂತ ಮಾಡ್ಲಿಕ್ಕೂ ಕೂಡುದಿಲ್ಲ ಅವನಿಗೆ. ನಾರಾಯಣ ನಾರಾಯಣ ಅಂತ ಕರೆದ, ನನ್ನನ್ನು ಕರೆದಾಗ ನಾನು ಹೋಗಿ ಅವನಿಗೆ ರಕ್ಷಣೆ ಮಾಡಬೇಕು, ಅಹಂ ಭಕ್ತ ಪರಾಧೀನ, ಅದಕ್ಕಾಗಿ ಅವನಿಗೆ ರಕ್ಷಣೆ ಮಾಡುವ ಅಂತ ಎದ್ದು ಕೂತೆ ಅಂತ ಲಕ್ಷ್ಮಿ ಹೇಳಿದ್ಲಂತೆ. ಹೋಗ್ಬೇಕಿತ್ತಲ್ಲ, ಮತ್ತೆ ಯಾಕೆ ನೀವು ಮಲಗಿದ್ದು ವಾಪಸ್ ಅಂತ ಕೇಳಿದ್ಲಂತೆ. ಅದಕ್ಕೆ ನಾರಾಯಣ ಹೇಳಿದಂತೆ, ಮತ್ತೇನಲ್ಲ ನಾನು ಹೋಗುವ ಅಂತ ಹೊರಟದ್ದು, ಆದ್ರೆ ಅಲ್ಲಿ ಏನಾಯ್ತು ಕೇಳಿದ್ರೆ ಅವನೇ ತಿರುಗಿ ರೌಡಿಗಳಿಗೆ ಪೆಟ್ಟು ಹೊಡಿಲಿಕ್ಕೆ ಶುರು ಮಾಡಿದ, ಇನ್ನು ನನ್ನ ಅಗತ್ಯ ಇಲ್ಲಲ್ಲ, ಅವನೇ ನೋಡಿಕೊಳ್ತಾನಲ್ಲ ಅಂತ ಮಲಗಿದೆ ಅಂತ. ನಮ್ಮ ಕತೆ ಹಾಗೆ, ದೇವರೇ ದೇವರೇ ಅಂತ ಕರಿತೇವೆ, ಪಾಪ ಮನೆವರೆಗೆ ಬಂದಿದ್ದಾನೆ ದೇವರು, ಇನ್ನೇನು ಒಳಗೆ ಬರಬೇಕು, ದೇವರು ಇಲ್ಲ ದಿಂಡ್ರಿಲ್ಲ, ನಾನೇ ನೋಡಿಕೊಳ್ತೇನೆ ಅಂತ ಹೇಳ್ತೇವೆ. ದೇವರು ವಾಪಸ್ ಹೋಗಿ ಬಿಡ್ತಾರೆ. ಹಾಗಾದ್ರೆ ದೇವರನ್ನು ನಂಬುದಾಗ ಶತಪ್ರತಿಶತ ನಂಬಬೇಕೇ ಹೊರತು ಅರ್ಧಂಬರ್ಧ ಅಲ್ಲ. ದ್ರೌಪದಿ ಪ್ರಾರ್ಥನೆ ಮಾಡುವಾಗ ಒಂದು ಕೈ ಹೀಗೆ ಹಿಡಿದು ಕೃಷ್ಣ ಕೃಷ್ಣ ಹೇಳಿದ, ಬರಲಿಲ್ಲ. ಯಾಕೆ? ಇದು ಒಂದು ಕೈಯಲ್ಲಿ ಅವಳಿಗೆ ಉಂಟು, ನನ್ನನ್ನು ನಾನು ರಕ್ಷಣೆ ಮಾಡಿಕೊಳ್ಳ ಕೊಳ್ಳಬಲ್ಲೆ ಅಂತ. ಕೊನೆಗೆ ಎರಡೂ ಬಿಟ್ಟು ಕೃಷ್ಣ ಅಂತ ಹೇಳಿದಾಗ ಭಗವಂತ ಬಂದಿದ್ದಾನೆ. ಹಾಗಾಗಿ ಅನನ್ಯಾಶ್ಚಿಂತೆಯಂತಹ ಅಂತ ಅಂತಹ ಭಗವಂತನನ್ನು ನೀವು ಪ್ರಾರ್ಥನೆ ಮಾಡಿದಾಗ ಖಂಡಿತ ಭಗವಂತ ರಕ್ಷಣೆ ಮಾಡ್ತಾನೆ. ಇವರೆಲ್ಲರೂ ಕೂಡ ಭಗವಂತನ ನಾಮಸ್ಮರಣೆ ಮಾಡಿದ್ರು, ಮಾಡಿದ್ದರಿಂದ ಪಾಪ ವಿದೂರರಾಗಿದ್ದಾರೆ. ಇವತ್ತು ನಾವು ಎಂತೆಂಥ ಪಾಪಗಳು ಮಾಡ್ತೇವೆ, ಆ ಎಂತೆಂಥ ಪಾಪ ಮಾಡಿದಕ್ಕೆ ಪ್ರಾಯಶ್ಚಿತ್ತ ಅಂತ ಮಾಡ್ಲಿಕ್ಕೆ ಹೋಗ್ತೇವೆ. ಮಾಡಿದ್ದೆಂಥದ್ದು ಪ್ರಾಯಶ್ಚಿತ್ತ ಅಂತ ಹೇಳಿದ್ರೆ ಬಾಯಲ್ಲಿ ಮಾತ್ರ ಹೇಳಿದ್ದು, ಮತ್ತೆ ಪ್ರಾಯ ಚಿತ್ತಶೋಧನ ಆಗ್ಲೇ ಇಲ್ಲ, ರಿಯಲೈಸ್ ಆಗೋದೇ ಇಲ್ಲ ನಮಗೆ. ಮತ್ತೆ ಯಾರಾದ್ರೂ ನೀವತ್ರ ಕೇಳಿ, ಈಗ ಪ್ರೇತ ಬಾಧೆಗಳದ್ದಿದೆಲ್ಲ ಬರ್ತದೆ, ಹೇಳ್ತಾರೆ ಬ್ರಾಹ್ಮಣರು, ಏನು ಪಾದ ಬ್ರಾಹ್ಮಣರ ಪಾದ ಪ್ರಕ್ಷಾಳನೆ ಮಾಡಿ ಅದು ಮಾಡಿ ಇದು ಮಾಡಿ ಅಂತ. ಏನು ಹೇಳ್ತಾರೆ ಅಲ್ಲಿ ಹೋದ ಕೂಡಲೇ ಹೇಳಿದ್ರೆ, ಇವರು ಒಂದು ಕರ್ಕರಿ ಮುಗ್ದ್ರೆ ಸಾಕು ಮಾರ್ರೆ, ಎಂಥ ಉಪದ್ರ ಮಾರ್ರೆ, ಅದೊಂದು ಬ್ರಹ್ಮರಕ್ಷಸ, ನಮ್ಮ ಹಿರಿಯರಂತೆ ಮಾರ್ರೆ, ಅವರೆಲ್ಲ ಮಾಡಿದ ಒಂದೊಂದು ಕರ್ಮ ಉಂಟು ನೋಡಿ, ಅದು ಪರಿಹಾರವೇ ಆಗಲಿ, ಎಷ್ಟು ಸಲ ಮಾಡಿತು ಅಂತ ಇಲ್ಲ ಅಂತ ಬೈದುಕೊಂಡು ಬೈದುಕೊಂಡು ಮಾಡ್ತಾರೆ. ಹೇಳೋದೇನು ಕೇಳಿದ್ರೆ ಅವರು ಮಾಡಿದ್ದು ನಾವು ಇಲ್ಲಿ ಅನುಭವಿಸಬೇಕು ಅಂತ. ಖಂಡಿತ ಅಲ್ಲ. ಕರ್ಮಾಧ್ಯಕ್ಷನಾದ ಭಗವಂತನ ಸ್ವಸ್ಯ ಕರ್ಮಣ ತೇನೈವ ಅನುಭೂಯತೆ. ನಾವು ಮಾಡಿದ್ದನ್ನೇ ನಾವು ಅನುಭವಿಸುವುದು, ನಮ್ಮ ಹಿರಿಯರು ಮಾಡಿದ್ದಲ್ಲ. ಮತ್ತೇನು ಕೇಳಿದ್ರೆ ನೀವೇ ಜನ್ಮಾಂತರದಲ್ಲಿ ಯಾರಿಗೂ ಅನ್ಯಾಯ ಮಾಡಿದ್ರಿ, ಅನುಭವಿಸ್ತೀರಿ, ಅದು ಹೇಗೆ ಗೊತ್ತು ನಮಗೆ? ಗೊತ್ತಿಲ್ಲ. ಮತ್ತೇನು, ಅದು ನಿಮ್ಮ ಫ್ಯಾಮಿಲಿಯಲ್ಲಿ ವಾಪಸ್ ರಿಪೀಟ್ ಆಗಿದೆ ಅಂತ ಅರ್ಥ. ಅದನ್ನು ನಾವು ಜ್ಯೋತಿಷ್ಕರು ಕುಂಡಲಿಯಲ್ಲಿ ನೋಡಿ ಹೇಳ್ತಾರೆ, ನಿಮ್ಮ ರೀತಿಯಾಗಿ ನಾಗನಿಗೇನು ಅನ್ಯಾಯ ಮಾಡಿದ್ರೆ ಕಲ್ಲನ್ನು ತೆಗೆದ್ರಿ, ಬನವನ್ನು ಆಚೀಚೆ ಮಾಡಿದ್ರಿ, ಇಲ್ಲಿ ನೋಡಿದ್ರೆ ನಾಗದೋಷ ಅಂತ ಉಂಟು, ಅದು ಹುಟ್ಟಿದಾಗ್ಲೇ ಬಂದ. ಹಾಗಾದ್ರೆ ಏನು ಕೇಳಿದ್ರೆ ನೀವೇ ಜನ್ಮಾಂತರದಲ್ಲಿ ಮಾಡಿದ್ರಿ, ಮತ್ತೆ ಇಲ್ಲಿಯೂ ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ಅದೇ ರೀತಿ ನಡೆದಿದೆ, ಹಾಗಾಗಿ ಆಗಿದೆ ಹೊರತು ಅವರು ಮಾಡಿದ್ದು ನೀವು ಅಲ್ಲ. ಮತ್ತೇನು ಕೇಳಿದ್ರೆ ನೀವು ಮಾಡಿದ್ದನ್ನೇ ಅನುಭವಿಸುವುದು. ಹಾಗಾಗಿ ನಾನು ಮಾಡಿದ ತಪ್ಪು ಇದು ಎನ್ನುವಂಥ ಭಾವನೆ ನಮಗೆ ಬರಲಿಲ್ಲ ಹೇಳಿದ್ರೆ ಅದು ಪ್ರಾಯಶ್ಚಿತ್ತ ಆಗೋದಿಲ್ಲ. ಮತ್ತೆ ಯಾರತ್ರ ಆದ್ರೂ ಹೋಗಿ ಕೇಳಿ, ಎಂತ ಕೇಳಿದ್ರೆ ಜೋಯಿಸರು ಮಾರ್ರೆ ಒಂದಿಷ್ಟು ಹೇಳಿದ್ದಾರೆ ಅದಕ್ಕೆ ಮಾಡೋದು ಅಂತ ಹೇಳ್ತಾರೆ. ಜೋಯಿಸರು ಹೇಳಿದ್ದಾರೆ ಮಾಡುವ ಲಾಭ ಯಾರಿಗೆ ಸ್ವಾಮಿ? ನಮಗೆ ತಾನೆ. ಯಾರು ಅದು ಆಲೋಚನೆ ಮಾಡೋದಿಲ್ಲ. ಅವರು ಹೇಳಿದ್ರು ಅವರಿಗೋಸ್ಕರ ಅಂತ ಮಾಡ್ತೇವೆ, ಅಲ್ಲ, ನಮಿಗೋಸ್ಕರ. ನಮಿಗೋಸ್ಕರಕ್ಕೆ ಎನ್ನುವುದಕ್ಕಿಂತಲೂ ದೇವತಾ ಅನುಗ್ರಹಕ್ಕೋಸ್ಕರ ಅಂತ ಮಾಡಬೇಕು. ಆಗ ಕರ್ಮಾಧ್ಯಕ್ಷನಾದ ಭಗವಂತ ಅನುಗ್ರಹ ಮಾಡ್ತಾನೆ. ಅಲ್ಲ, ನಾನು ಹೇಳೋದು ನಿಮ್ಮೆನ್ನೆ ಕರೆದು ಊಟ ಹಾಕಿಸುವಾಗೆಲ್ಲ ಅಯ್ಯೋ ಮಾರ್ರೆ ಶನಿ ಮಾರ್ರೆ ಬರ್ಲಿಕ್ಕಿಲ್ಲ ಅಂತ ಎಣಿಸಿದ, ಆದ್ರೂ ಬಂದು ಬಿಟ್ರ ತೊಂದರೆ ಇಲ್ಲ, ಊಟ ಮಾಡಿ ಅಂತ ಹೇಳಿ ಬೈದುಕೊಂಡು ಬೈದುಕೊಂಡು ಹಾಕುವ, ನಿಮಗೆ ಗಂಟ್ಲಲ್ಲಿ ಇಳೀತದ. ನಾವು ಈ ಬೇಡ ಏನು ಬೇಡ ಅಂತ ಎದ್ದು ಹೋಗ್ತೇವೆ. ಮತ್ತೆ ಏನು ಪ್ರೀತಿಯಲ್ಲಿ ಕೊಟ್ಟಾಗ ಸ್ವೀಕಾರ ಮಾಡ್ತೇವೆ. ಹಾಗಾದ್ರೆ ನಿಮ್ಮ ಹಿರಿಯರು ಬಂದಾಗ ಅಯ್ಯೋ ಮಾರ್ರೆ ಒಂದಿಷ್ಟು ಖರ್ಚು ಮಾರ್ರೆ ಮಾ ಬಾಧೆ ಈ ಬ್ರಹ್ಮರಕ್ಷಸ್ ಅಂತ ಹೇಳಿಕೊಂಡು ಹೇಳಿಕೊಂಡು ಬೈದುಕೊಂಡು ಬೈದುಕೊಂಡು ಮಾಡುದು, ಪಾಪ ತೆಕ್ಕೊಂಡಾರ ನಮ್ಮ ಪಿತೃಗಳು. ಹಾಗಾದ್ರೆ ಏನು ಕೇಳಿದ್ರೆ ಕರ್ಮ ಮಾಡುವ ಹಿಂದೆ ಭಾವ ಇರಬೇಕು. ಇದು ನಾವು ಕೊಡ್ತೇವೆ, ನಮ್ಮ ಭಾಗ್ಯ ಇದು. ಇವತ್ತು ನಮ್ಮ ಅಜ್ಜನೋ ಪಿಜ್ಜನೋ ಯಾರೋ ಪ್ರೇತಗಳಾಗಿದ್ದಾರೋ ಬ್ರಹ್ಮರಕ್ಷಸಾಗಿದ್ದರೆ ಇವರಿಗೆ ಈ ಪುಣ್ಯವನ್ನು ಕೊಡುವ ನಮ್ಮ ಯೋಗ ಅಂತ ತಿಳ್ಕೊಂಡು ಭಗವಂತ ಈ ಇದರಿಂದಾಗಿ ಅವರಿಗೆ ಒಳ್ಳೇದಾಗ್ಲಿ ಅನ್ನುವ ಭಾವದಿಂದ ಪ್ರೀತಿಯಿಂದ ಕೊಡಬೇಕೇ ಹೊರತು ಬೈದುಕೊಂಡು ಕೊಡೋದಲ್ಲ. ಹಾಗಾದ್ರೆ ಇವತ್ತು ಯಾಕೆ ಕರ್ಮ ಫಲ ಕೊಡ್ಲಿಲ್ಲ ಕೇಳಿದ್ರೆ ಈ ಭಾವ ನಮ್ಮ ಹತ್ರ ಇಲ್ಲ. ಒಂದು ನವಗ್ರಹ ಹೋಮ ಮಾಡುವ ಅಂತ ಇಟ್ಟುಕೊಳ್ಳುವ, ಆವಾಗ್ಲೂ ಇದೆ ಏನು ಶನಿ ಹಿಡ್ದದ್ದು ಮಾರ್ರೆ ಗ್ರಹಚಾರ, ಅಷ್ಟಮದ ಶನಿ ಅಂತೆ ಪಂಚಮದ ಶನಿ ಅಂತ ಶನಿಗೆ ಬೈತಾ ಬೈತವೇ ಕರ್ಮ ಆಗ ಮಾಡುದು. ತೆಕ್ಕೊಂಡಾನವನು. ನಾವಿಲ್ಲಿ ಶನಿ ಶಾಂತಿಯಿಂದ ಕೊಟ್ಟದ್ದೇ ಕೊಟ್ಟದ್ದು, ಅವನು ಹೇಳಿಯಾನು ಅಲ್ಲ ನಾನೇನು ಮಾಡಿದ್ದೇನೆ, ಮತ್ತೆ ಮಾಡಿದ್ದು ನೀನು, ಹೇಳೋದು ನನಗೆ ಅಂತ. ಈ ಜನ್ಮಾಂತರದಲ್ಲಿ ಯಾರಿಗೋ ಅನ್ನದಾನ ಭೂದಾನ ಗೋದಾನ ಮಾಡಿದ್ರೆ ಆ ಫಲವನ್ನು ಅನುಭವಿಸ್ತಾ ಇದ್ದೇವೆ. ಯಾವಾಗ ಕೇಳಿದ್ರೆ ಒಂದು ಕಾಲಘಟ್ಟದಲ್ಲಿ ಇಡೀ ಜೀವನ ಅದನ್ನು ತೋರಿಸಿಕೊಟ್ಟವ ಶುಕ್ರ, ಚಂದ್ರ, ಗುರು ಇವರೆಲ್ಲ. ಹಾಗಾಗಿ ಏನಾಗತ್ತೆ ಕೇಳ್ತಾ ಹೇಳಿದ್ರು. ಅದರ ತಾತ್ಪರ್ಯ ಜನ್ಮಾಂತರದಲ್ಲಿ ಮಾಡಿದ ಪುಣ್ಯವನ್ನು ಇವತ್ತು ಅನುಭವ ಅರ್ಥ. ಸರಿ, ಜನ್ಮಾಂತರದಲ್ಲಿ ಎಲ್ಲ ಒಳ್ಳೇದೇ ಮಾಡಿದ್ದ ಅಲ್ಲಪ್ಪ, ಎಷ್ಟೋ ಜನರಿಗೆ ಪೆಟ್ಟು ಹೊಡೆದಿದ್ದೇವೆ, ಅನ್ಯಾಯ ಮಾಡಿದ್ದೇವೆ, ಹಾಗಾದ್ರೆ ಅದರದ್ದು ಫಲವನ್ನು ಅನುಭವಿಸ್ತೀರಿ. ತೋರಿಸಿಕೊಡ್ತಾನೆ ರಾಹು, ಕೇತು, ಶನಿ, ಕುಜ ಎಲ್ಲ ತೋರಿಸಿಕೊಟ್ರು. ಹಾಗಾದ್ರೆ ತೋರಿಸಿಕೊಟ್ಟವರಿಗೆ ಬೈಯುವುದ? ಮತ್ತೆ ಮಾಡಿದ್ದು ನಾವು, ಬೈಯುದವರಿಗೆ. ಹಂಪು ಇದ್ದಾಗ ಹಿಂದೆ ಒಂದು ಬೋರ್ಡ್ ಇರ್ತದೆ, ಮುಂದೆ ಹಂಪಿದೆ ನಿಧಾನ ಚಲಿಸಿ ಅಂತ. ಈ ಬೋರ್ಡ್ ಇದ್ರೆ ಉಪಕಾರವೋ ಅಪಕಾರವೋ? ಬೋರ್ಡ್ ಇದ್ರೆ ಉಪಕಾರ, ಗೊತ್ತಾಯ್ತು, ಕ್ಲಚ್ ಬ್ರೇಕ್ ಹಿಡ್ಕೊಂಡು ಹೋದೆವು, ಆಕ್ಸಿಡೆಂಟ್ ನಿವಾರಣೆ ಆಯ್ತು. ಇಲ್ಲ ಹೇಳಿದ್ರೆ ಸೀದಾ ಹೋಗುದು ಗುದ್ದುದೆ. ಹಾಗಾದ್ರೆ ಬೋರ್ಡಿನ ಸ್ಥಾನದಲ್ಲಿ ಇರುವವನು ಯಾರು ಕೇಳಿದ್ರೆ ಈ ಶನಿ, ಈ ಕುಜ, ಈ ರಾಹು, ಈ ಕೇತುಗಳು. ಅವರಿಗೆ thanks ಹೇಳಬೇಕೋ ಬೇಡವಾ?
ಹಾಗಾದ್ರೆ ಕೊಡುವಾಗ, ಶಾಂತಿಗಳನ್ನು ಮಾಡುವಾಗ ಶನಿಯನ್ನು ಕರ್ಮಾಧ್ಯಕ್ಷನಾದ ಭಗವಂತ ನಾವು ಮಾಡಿದ ಅಪರಾಧ ಇದನ್ನೆಲ್ಲ ಕ್ಷಮೆ ಕೊಡಪ್ಪ ಅಂತ ಅವರಿಗೆ ಆರಾಧನೆ ಮಾಡಬೇಕು. ಮತ್ತೆ ಅವರೇ ಅಲ್ಲ, ಮತ್ತೆ ಯಾರು ಕೇಳಿದ್ರೆ ಅವರ ಒಳಗಿರುವ ನರಸಿಂಹದೇವರು. ಹಾಗಾಗಿ ಸಕಲ ಗ್ರಹಬಲ ನೀನೆ ಸರಸಿಜಾಕ್ಷ. ಹಾಗಾಗಿ ಸರಸಿಜಾಕ್ಷನಾದಂತಹ ನರಸಿಂಹದೇವರತ್ರ ಪ್ರಾರ್ಥನೆ ಮಾಡಿದಾಗ ನಮ್ಮ ಕರ್ಮಗಳು ಕ್ಷಯ ಆಗತ್ತೆ. ಆದರೆ ತೋರಿಸಿಕೊಟ್ಟವರಿಗೆ ಒಂದು ಕೃತಜ್ಞತೆ ಹೇಳಬೇಕಾ ಬೇಡವಾ? ನಾವು ಹೇಳ್ತೇವೆ ನೋಡಿ, ಅಲ್ಲಿ ಮರೆ ನಂಗೆ ಗೊತ್ತೇ ಇಲ್ಲ ಮರೆ, ನೀವು ಹೇಳಿದ್ರಿಂದ ಮಾಡಿದೆ ಅಂತ. ಹಾಗಾದ್ರೆ ಈ ಗ್ರಹಗಳು ಸೂಚನೆ ಕೊಟ್ಟದ್ರಿಂದ ಅವುಗಳನ್ನು ನಾವು ಪ್ರೀತಿ ಮಾಡಿ ಅವರ ಒಳಗಿರುವ ನರಸಿಂಹದೇವರನ್ನು ಸ್ತೋತ್ರ ಮಾಡಬೇಕೇ ಹೊರತು ಇವರನ್ನು ಬೈಯೋದಲ್ಲ. ಹಾಗಾಗಿ ಕರ್ಮ ಎನ್ನುವಂಥದ್ದು ಜಡ ಇರ್ಬೋದು, ಆದರೆ ಕರ್ಮಾಧ್ಯಕ್ಷನಾದ ಭಗವಂತ ಇದ್ದಾನೆಲ್ಲ, ನೀವೆಷ್ಟು ಪ್ರೀತಿಯಲ್ಲಿ ಕೊಟ್ರಿ ಎನ್ನುವುದನ್ನು ನೋಡಿ ಅದಕ್ಕೆ ತನ್ನ ಫಲವನ್ನು ಕೊಡುವವ. ಆಶ್ರಿತೋ ಭಗವಾನ್ ಸರ್ವೈಹಿ ಸರ್ವತ್ರಾಪಿ ವಿಶೇಷತಃ. ಹಾಗಾಗಿ ಎಲ್ಲ ದೇವಾದಿ ದೇವತೆಗಳು ಕೂಡ ಭಗವಂತನನ್ನೇ ಆಶ್ರಯಿಸಿಕೊಂಡು ಇದ್ದಾರೆ ಅಂತ ಹೇಳಿ ಆ ಚಿಂತನೆ.